ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಒಂದು ರೈತರ ಬೆಳೆ ಸಾಹೇಬರಿಗೆ ಸ್ವಾಗತ ಕೋರುತ್ತಾ ಹಾಗೂ ನಗರದ ಮಂಡಲ ಅಧ್ಯಕ್ಷರಾದ ಶಶಿ ಮುಸಳಿಯಣ್ಣವರಿಗೆ ಒಂದು ಸ್ವಾಗತ ಕೋರುತ್ತಾ ಹಾಗೂ ಮಾಜಿ ಬೋರ್ಡ್ ಅಧ್ಯಕ್ಷರಾದ ಹಿರಿಯರಾದ ಶ್ರೀ ಬಾಬು ವಾಲಿ ಅಣ್ಣವರಿಗೆ ಸ್ವಾಗತ ಕೋರುತ್ತಾ ಹಾಗೂ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ದೀಪಕ್ ಗಾದ್ಗೆ ಅಣ್ಣವರಿಗೆ ಒಂದು ಸ್ವಾಗತ ಕೋರುತ್ತಾ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ರಾಜೇಂದ್ರ ಪೂಜಾರಿ ಕೂಡ ಸ್ವಾಗತ ಕೋರುತ್ತಾ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ನಿಜಲಿಂಗಪ್ಪ ಪಾಟೀಲ್ ಅವರಿಗೆ ಈ ಒಂದು ಪತ್ರಿಕಾ ಭವನಕ್ಕೆ ಸ್ವಾಗತ.
ಗೊತ್ತಿರುವ ಹಾಗೆ ಕಳೆದ ಕೆಲವು ದಿನಗಳಿಂದ ಭಾರೀ ಪ್ರಮಾಣದ ಮಳೆ ಪ್ರವಾಹ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಅದರ ಪ್ರಭಾವ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಅದರ ಪ್ರಭಾವ ತಟ್ಟಿದೆ. ರೈತರು ಕಷ್ಟಪಟ್ಟು ಬೆಳೆಸಿದಂತ ಬೆಳೆ ಕೈಗೆ ಬಂದರೂ ಕೂಡ ಬಾಯಿಗೆ ಬರಲಿಲ್ಲ ಅನ್ನುವ ನಿಟ್ಟಿನಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಹಾನಿಯನ್ನ ಇವತ್ತು ನಮ್ಮ ರೈತರದ್ದಾಗಿದೆ. ಅವರು ಬೆಳೆಸಿದಂತ ಭತ್ತ ಆಗಲಿ, ತೊಗರಿ ಆಗಲಿ, ಹೆಸರಾಗಲಿ, ಬಹುಶಃ ನಾವು ಹೋಗಿ ಗಮನಿಸಿದ್ರೆ ಕಣ್ಣಿಗೆ ನೀರು ಬರುವಂತಹ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಇದನ್ನ ನಮ್ಮ ಕರ್ತವ್ಯ ಈ ಭಾಗದ ಪ್ರತಿನಿಧಿಯಾಗಿ ನಮ್ಮ ಗ್ರಾಮೀಣ ಮಂಡಲದ ಅಧ್ಯಕ್ಷರು ದೀಪಕ್ ಗಾದ್ಗೆ ಅವರು ಮತ್ತು ಸಂಪೂರ್ಣ ತಂಡದ ಮುಖಾಂತರ ಇಡೀ ಪ್ರಭಾವಿತ ಕ್ಷೇತ್ರಗಳನ್ನ ನಾವು ನೇರವಾಗಿ ಹೋಗಿ ರೈತರ ಜೊತೆಯಲ್ಲಿ ಸಂಪರ್ಕವನ್ನ ಮಾಡಿ ಅಲ್ಲಿನ ವಾಸ್ತವಿಕ ಪರಿಸ್ಥಿತಿಗಳನ್ನ ನಾವು ಕಣ್ಣಾರೆ ಕಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನ ನಾವು ನಡೆಸ್ತಾ ಇದ್ದೇವೆ. ಇಸ್ಲಾಂಪುರ ಅನ್ನುವಂಥ ಗ್ರಾಮ ಅಲ್ಲಿ ಇರುವುದೇ ಸುಮಾರು 1600 ಎಕರೆ ಭೂಮಿ. ತಾವು ನೋಡಿದ್ರೆ, ನಾವು ಹೋಗಿ ನೋಡಿದಾಗ ಅದು ಎಲ್ಲೋ ಒಂದು ಕಡೆ ಎಲ್ಲಾ ಕಡೆಯಿಂದ ನದಿ ನೀರು ಸುತ್ತೋಗಿದೆ, ಮಧ್ಯೆ ದ್ವೀಪ ಆಗಿದೆ ಆ ರೀತಿ ಕಾಣ್ತಾ ಇತ್ತು. 1,000ಕ್ಕಿಂತ ಹೆಚ್ಚಿಗೆ ಜಮೀನು ನೀರಿನಲ್ಲಿ. ಯಾವ ರೀತಿ ನೀರಂತ ಹೇಳಿದ್ರೆ ರೈತರಿಗೆ ತಮ್ಮ ಹೊಲವನ್ನ ಕೂಡ ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ಹೋದಾಗ ಅಲ್ಲಿ ರೈತರು ಆ ಭೂಮಿಯನ್ನು ಸ್ವಲ್ಪ ಸರಿ ಮಾಡ್ಕೊಲಿಕ್ಕೆ ಇದ್ದಂತ ಕೊಳಚಿ ಹೋದಂತ ಕ್ರಾಪ್ ಅನ್ನ ತೆಗಿತಾ ಇದ್ರು. ಆ ತೆಗಿಲಿಕ್ಕೂ ಕೂಡ ದುಬಾರಿ ಹಣ ಕೊಡುವಂತ ಪರಿಸ್ಥಿತಿ. ಅವ್ರು ಹೇಳ್ತಾ ಇದ್ರು ರೈತರು ಮಾಡುವಾಗ, ನಾವು ಬಿತ್ತಲಿಕ್ಕೆ ಖರ್ಚು ಮಾಡಿದ್ವಿ, ನಾವು ಸಾಕಷ್ಟು ಕಷ್ಟಪಟ್ಟು ಸಾಲ ಮಾಡಿ ಬಿತ್ತಿದ್ದೇವೆ, ಇವತ್ತು ನಾವು ರಾಶಿ ಮಾಡುವಂತ ಸನ್ನಿವೇಶದಲ್ಲಿ ಸಂಪೂರ್ಣವಾಗಿ ನಮ್ಮ ಹಾಳಾಗಿದೆ. ಈಗ ಹೊಲ ಸರಿ ಮಾಡ್ಲಿಕ್ಕೂ ನಾವು ದುಬಾರಿ ಹಣವನ್ನು ಕೊಡುವಂತ ಸನ್ನಿವೇಶ ಆಗಿದೆ ಅನ್ನುವಂತ ಗೋಳನ್ನ ಇವತ್ತು ರೈತರು ಅಲ್ಲಿ ಹೇಳ್ತಾ ಇದ್ರು. ಆ ಇಡೀ ಊರಿನ ಸುತ್ತಾಡಿ ನೋಡಿದ್ರೆ ಎಲ್ಲಾ ಕಡೆ ನೀರೇ ನೀರು.
ಮತ್ತು ವಿಶೇಷವಾಗಿ ಆ ಊರಿಗೆ ಒಂದು ರಸ್ತೆ ಇದೆ, ಕೌಠಾ ಬ್ರಿಡ್ಜ್ ದಿಂದ ಇಸ್ಲಾಂಪುರ್ಗೆ. ಒಂದು ತಿಂಗಳಿಂದ ಆ ರಸ್ತೆ ಬಂದಾಗಿದೆ, ಕಂಪ್ಲೀಟ್ ಆಗಿ ಬಂದಾಗಿದೆ. ರೈತರು ಇಸ್ಲಾಂಪುರದಿಂದ ತಮ್ಮ ಹೊಲಗದ್ದೆಗಳಿಗೆ ಬರಬೇಕಾದ್ರೆ ಜನವಾಡ ಸುತ್ತಕೊಂಡು ತಮ್ಮ ಹೊಲಗದ್ದೆಗಳಿಗೆ ಬರಬೇಕು. ನಾವು ಕೇಳಿದ್ವಿ ಯಾರಾದ್ರೂ ಬಂದಿದ್ರ ಅಂತೇಳಿ. ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಯಾವುದೇ ರೀತಿಯ ವ್ಯವಸ್ಥೆಗಳು ಆ ರೈತರಿಗೆ ಸಿಕ್ಕಿಲ್ಲ. ಆ ನಂತರ ನಾವು ಸಾಂಗ್ವಿಗೆ ಹೋಗಿದ್ವಿ. ಸಾಂಗ್ವಿ ಇರುವುದೇ 500-600 ಎಕರೆ ಭೂಮಿಯಲ್ಲಿ ಬಹುಶಃ ಒಂದು 50 ಎಕರೆ ಉಳಿದಿರ್ಬೋದು, ಬಾಕಿದೆಲ್ಲ ನೀರಲ್ಲಿ. ಅದನ್ನ ಗಮನಿಸಿದ್ರೆ ಅನಿಸುತ್ತೆ ಎಂತ ಪರಿಸ್ಥಿತಿ ರೈತರದ್ದು ಬಂದಿದೆ ಅಂತೇಳಿ ಅನಿಸ್ತದೆ. ಅದೇ ರೀತಿ ಬಂಪಳ್ಳಿ ಗ್ರಾಮ ಕೂಡ ಸಣ್ಣ ಗ್ರಾಮ. ಬಹುಶಃ 90% ಕೃಷಿ ಭೂಮಿ, ಅವರು ಬಿತ್ತಿದ್ದ ಭೂಮಿ ಸಂಪೂರ್ಣವಾಗಿ ನೀರು ಪಾಲಾಗಿದೆ. ನಾವು ಹೋಗಿ ನೋಡಿದ, ಕಣ್ಣಾರೆ ನೋಡಿದಾಗ ಎಲ್ಲ ಕಡೆ ನಾವು ವಿಡಿಯೋಸ್ ಗಳನ್ನ ಬೇಕಾದ್ರೆ ನಾವೆಲ್ಲರೂ ಕೊಡ್ತೀವಿ ತಮಗೆ. ನಾವು ಹೋಗಿ ಅಲ್ಲಿ ಏನೇನಾಗಿದೆ ಅಂತ ಹೇಳಿ ವಿಡಿಯೋಸ್ ಬೇಕಾದ್ರೆ ಕೊಡ್ತೀವಿ. ಅಂದ್ರೆ ಈ ರೀತಿ ಒಂದ ರೈತರಿಗೆ ದೊಡ್ಡ ರೀತಿಯ ಹೊಡೆತ ಆಗಿರುವುದು. ಮತ್ತೆ ಜಾಂಪಾಡ್ ಹೋಗಿದ್ವಿ. ಜಾಂಪಾಡ್ನಲ್ಲಿ ಭತ್ತ ಹಾಕ್ತಾರೆ, ಅದೇ ರೀತಿ ಸಾಕಷ್ಟು ಬೆಳೆ. ಅಲ್ಲಿ ಜಾಂಪಾಡ್ನಲ್ಲಿ ಇರುವಂತ ಭೂಮಿ ಸುಮಾರು ಒಂದು 1600 ತನಕ ಭೂಮಿ ಇದೆ. ಅದರಲ್ಲಿ ಸುಮಾರು ಒಂದು 500 ಎಕರೆ ಭೂಮಿ ನೀರಿನ ಪಾಲಾಗಿದೆ ಅಂತ ರೈತರು ಹೇಳ್ತಾರೆ. ರೈತರ ಪರವಾಗಿ ನಾವು ಇಲ್ಲಿ ಹೇಳಿಕೆಗಳನ್ನು ತಗೊಂಡಿದ್ದೇವೆ. ಮತ್ತು ಹೊಲಗಳಿಗೆ ಹೋಗುವಂತ ಒಂದು ದಾರಿ ಇದೆ, ಇವತ್ತಿಗೂ ಆ ದಾರಿ ಬಂದಿದೆ ಹೊಲಗಳಿಗೆ. ನೂರಾರು ಎಕರೆ ಭೂಮಿ ಜಾಂಪಾಡದಿಂದ ತೆಲಂಗಾಣ ಕಡೆ ಹೋಗುವಂತ ಒಂದು ದಾರಿ ಇದೆ. ಆ ಕಂಪ್ಲೀಟ್ ಆಗಿ ನೀರು ತುಂಬೋಗಿ ರೈತರು ಆ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಆ ರೀತಿಯ ಒಂದು ಸಮಸ್ಯೆ ನಾವು ಕಣ್ಣಾರೆ ಕಂಡಿದ್ದೀವಿ, ರೈತರ ಜೋಡಿ ಮಾತಾಡಿದ್ವಿ. ಅದೇ ರೀತಿ ಚಿಮ್ಕೋಡ್ನಲ್ಲಿ ಸುಮಾರು 1500 ಎಕರೆ ಭೂಮಿ ಇದೆ. ಚಿಮ್ಕೋಡ್ದಿಂದ ಅಲ್ಲಾಪುರ್ ಮತ್ತೆ ಚಿಮ್ಕೋಡ್ದಿಂದ ನೆಮ್ತಾಬಾದ್ ಅಲ್ಲಿ ಹೋಗ್ಲಿಕ್ಕೆ ದಾರಿ ಇದೆ. ಚಿಮ್ಕೋಡ್ನಿಂದ ಅಲ್ಲಾಪುರ್ ಹೋಗುವಂತಹ ಏನು ಅಲ್ಲಿ ಯಾವುದೇ ಪಕ್ಕ ಬ್ರಿಡ್ಜ್ ಮಾಡಿರ್ಲಿಲ್ಲ, ಸಣ್ಣ ಬ್ರಿಡ್ಜ್ ಇತ್ತು, ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಆ ಚಿಮ್ಕೋಡ್ನಿಂದ ಅಲ್ಲಾಪುರ್ ನಮ್ಮ ಅಲ್ಲಾಪುರ್ ಭಾಗಕ್ಕೆ ಬರುವಂತ ರೈತರಿಗೆ ದಾರಿನೇ ಬಂದಾಗ್ಬಿಟ್ಟಿದೆ. ಅದರಿಂದ ಆ ನದಿಯ ಒತ್ತು ಮತ್ತೆ ಈ ಹಳ್ಳದ ಪ್ರವಾಹ ಅದನ್ನ ಸುಮಾರು 850 ಎಕರೆ, ರೈತರು ಹೇಳುವ ಪ್ರಕಾರ 850 ಎಕರೆಗಿಂತ ಜಾಸ್ತಿ ಭೂಮಿ ಇವತ್ತು ನೀರಿನ ಪಾಲಾಗಿದೆ. ಚಿಲ್ಲರ್ಗಿ ಗ್ರಾಮಕ್ಕೆ ಹೋಗಿದ್ದೀವಿ. ಚಿಲ್ಲರ್ಗಿಯಲ್ಲಿ ಕೂಡ ಹಳ್ಳ, ನದಿಯ ಒತ್ತು ಬರ್ತದೆ ಮತ್ತು ದೊಡ್ಡ ಹಳ್ಳ ಬರ್ತದೆ ಮತ್ತು ನದಿ ದಡಕ್ಕೆ ಇರುವಂತಹ ಎಲ್ಲಾ ಭೂಮಿ ಸುಮಾರು 2000ಕ್ಕಿಂತ ಹೆಚ್ಚಿಗೆ ಭೂಮಿ ಇವತ್ತು ನೀರಿನ ಪಾಲಾಗಿ ರೈತರು ಪರದಾಡುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ನಾವು ನಿನ್ನೆ ಚಾಂಬೋಳ್ಗೆ ಹೋಗಿದ್ವಿ, ಹಿಪ್ಪಳಗಾಂವ್ ಹೋಗಿದ್ವಿ. ಹಿಪ್ಪಳಗಾಂವ್ ಹೋಗಿ ನದಿ ದಂಡೆಯನ್ನ ನೋಡಿದೀವಿ ನಾವು. ಅಲ್ಲಿ ಇರುವುದೇ 1140 ಎಕರೆ ಭೂಮಿ. ಆ ನದಿ ಏನ್ ಬಂದಿತ್ತು, ನದಿಯ ಪ್ರವಾಹ ಏನ್ ಬಂದಿತ್ತು, ಅದರ ಪರಿಣಾಮವಾಗಿ ಸುಮಾರು 600ಕ್ಕಿಂತ ಹೆಚ್ಚಿಗೆ ಎಕರೆ ಭೂಮಿ ಇವತ್ತು ನೀರು ಪಾಲಾಗಿ ಕೆಸರಾಗಿದೆ. ರೈತರೆಲ್ಲ ತೆಗೆದು ನೋಡಿದ್ರೆ ತುಂಬಾ ನೋವು ಆಗ್ತಾ ಇತ್ತು. ಆನಂತರ ಚಾಂಬೋಳ್ ಬಂದಿದ್ವಿ. ಚಾಂಬೋಳ್ನಲ್ಲಿಯೂ ಕೂಡ ನದಿ ದಡಕ್ಕೆ ಇರುವಂತ ಸುಮಾರು 750 ಎಕರೆಗಿಂತ ಜಾಸ್ತಿ ಭೂಮಿ ಇವತ್ತು ನೀರಿನ ಪಾಲಾಗಿ ರೈತರು ಬೆಳೆದಂತ ಚಾಂಬೋಳಿಗೆ ಹೋಗಿದಾಗ ನಾವು ನೋಡಿದ್ವಿ, ರೈತರು ಕೆಸರು ಒಳಗೆ ತನ್ನ ಭೂಮಿಯನ್ನ ಅಲ್ಲಿದ್ದಂತ ಏನು ಹಾಳಾಗಿದೆ ಆ ಕ್ರಾಪ್ ಅನ್ನ ತೆಗಿತಾ ಇದ್ರು. ಅವ್ರು ಹೇಳಿದ್ರು, ನಾವು ಬಿತ್ತಲಿಕ್ಕೆ ಎಷ್ಟು ದುಡ್ಡ ಹಣವನ್ನ ಖರ್ಚಾಗಿದೆ, ಅದಕ್ಕಿಂತ ದುಬಾರಿ ಹಣ ಇವತ್ತು ನಾವು ಅದನ್ನ ತೆಗಿಲಿಕ್ಕೆ ನಮ್ಗೆ ಖರ್ಚಾಗ್ತಾ ಇದೆ ಅಂತೇಳಿ ಅವ್ರು ಹೇಳಿದ್ರು. ಅದೇ ರೀತಿ ಕನ್ನಡಿಗೆ ಹೋಗಿದ್ವಿ. ಕನ್ನಡಿಯಲ್ಲಿ ಅಂತೂ ನೋಡುವಂತದ್ದೊಂದು ಬ್ರಿಡ್ಜ್, ಇವತ್ತಿಗೂ ಕೂಡ ಯಾರಾದ್ರೂ ಆ ಬ್ರಿಡ್ಜ್ ಮೇಲೆ ಹೋಗಿದ್ರೆ ಬ್ರಿಡ್ಜು ಬಿದ್ದು ಜನ ಪ್ರಾಣ ಕಳೆದುಕೊಳ್ಳುವಂತ ಸನ್ನಿವೇಶ ಇದೆ. ಇವತ್ತು ತಾವು ಕೂಡ ಹೋಗಿ ನೋಡ್ಬೋದು. ಅಂದ್ರೆ ಅದ್ರ ಸುತ್ತ ಇರುವಂತ ಎಲ್ಲಾ ಕ್ರಾಪ್, ನೂರಾರು ಎಕರೆ ಕ್ರಾಪ್ ಇವತ್ತು ರೈತರದ್ದು ಹಾಳಾಗಿದೆ, ನಷ್ಟ ಆಗಿದೆ. ಅದೇ ರೀತಿ ಮಾಳೆಗಾಂವ್ ಹೋಗಿದ್ವಿ. ಈ ರೀತಿ ಅನೇಕ ಕಡೆ ನಾವು ಪ್ರವಾಸವನ್ನು ಮಾಡಿ ನೋಡಿದಾಗ ಇವತ್ತು ದೊಡ್ಡ ಪ್ರಮಾಣದ ಹಾನಿಯನ್ನ ರೈತರು ಎದುರಿಸ್ತಾ ಇದ್ದಾರೆ. ಚಿಮ್ಕೋಟ್ನಲ್ಲಿ ಮನೆಗಳು ಬಿದ್ದಿದೆ, 2 ಮನೆಗಳು ಬಿದ್ದಿದೆ, ಆ ಮನೆಗಳಿಗೂ ಕೂಡ ಭೇಟಿ ಕೊಟ್ಟಿದ್ವಿ.
ಅದಕ್ಕೆ ಇವತ್ತಿನ ತನಕ ಯಾರು ಅಧಿಕಾರಿಗಳು ಹೋಗಿ ಅವರಿಗೆ ನೋಡ್ಲಿಕ್ಕೂ ಕೂಡ ಹೋಗಿಲ್ಲ ಅಂತ ಹೇಳ್ತಾರೆ. ನಾವು ಅಲ್ಲಾಪುರ್ಗೆ ಹೋದಾಗ ಅಲ್ಲಾಪುರ್ನಲ್ಲಿ ಒಂದು ಅಂಗನವಾಡಿ ಇದೆ. ಅಂಗನವಾಡಿ ಕಂಪ್ಲೀಟ್ ಆಗಿ ಸೋರ್ತಾ ಇದೆ. ಮಕ್ಕಳಿಗೂ ಕೂಡ ಎಜುಕೇಶನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳಿಗೆ ಮಾತಾಡಿದ್ರೆ ನಾವು ರಿಪೇರಿಗೆ ಫಂಡ್ ಇಟ್ಟಿದ್ದೀವಿ ಸರ್ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಹಾನಿ ರೈತರಿಗೆ ಆಗಿದೆ. ಮಂತ್ರಿ ಕೂಡ ಆಗಿದ್ದಾರೆ. ನಾನು ಹೋದಾಗ ಜನ ಹೇಳ್ತಾ ಇದ್ರು, ಟಿಪಿ ಹಾಕಿದ ಸ್ಥಾನಕ್ಕೂ ಕೂಡ ಅವ್ರು ಹೋಗ್ಲಿಲ್ಲ. ರೈತರು ಕಾಯ್ತಾ ಇದ್ರು, ಅವರ ದುಃಖವನ್ನ, ಅವ್ರ ನೋವನ್ನ, ಅವ್ರ ಕಷ್ಟವನ್ನ ತೋರಿಸ್ಬೇಕ, ಹೇಳ್ಬೇಕಂತೇಳಿ ಕಾಯ್ತಾ ಇದ್ರು. ಆ ಜಾಗಗಳಿಗೂ ಎಲ್ಲಿ ಟಿಪಿ ಹಾಕಿದ್ರು ಅಲ್ಲಿ ಕೂಡ ಮುಟ್ಟಿಲ್ಲ ಅವರು. ಬರೀ ರಸ್ತೆ ಮೇಲೆ ಹೋಗಿ ಕಣ್ಣು ಹಾಯಿಸ್ಕೊಂಡು ಹೋಗಿದ್ದಾರೆ. ಶೌಚಾಲಯಕ್ಕೂ ನಾನು ಪರಿಹಾರ ಕೊಡಿಸ್ತೀನಿ ಅಂತ ಮಾತು ಕೂಡ ಆಡ್ಲಿಲ್ಲ ಅಂತೇಳಿ ರೈತರ ಗೋಳಿದು. ಅದಕ್ಕೆ ನಾವು ನಮ್ಮ ತಂಡ ರೈತರಿಗೆ ಧೈರ್ಯವನ್ನ, ನಾವು ವಿರೋಧದಲ್ಲಿರೋರು, ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಆಗುತ್ತೆ ಅದನ್ನು ನಾವು ಮಾಡ್ತೇವೆ ಅನ್ನುವಂತಹ ವಿಶ್ವಾಸವನ್ನ ರೈತರಿಗೆ ನಾವು ಕೊಟ್ಟಿದ್ದೇವೆ. ಈಗ ಅಂದಾಜು ನಾವೆಲ್ಲ ಕಡೆ ಗಮನಿಸಿದಾಗ ಸುಮಾರು ಅವರು ಬಿತ್ತಣಿಕೆ ಹಿಡ್ಕೊಂಡು ಇವತ್ತು ಹೊಲ ಸ್ವಚ್ಛ ಮಾಡುವ ತನಕ ನಿಧಾನಕ್ಕೊಂದು 25,000ಕ್ಕಿಂತ ಹೆಚ್ಚಿಗೆ ಜಾಸ್ತಿ ಖರ್ಚು ಅವರಿಗಾಗಿದೆ ಒಂದ್ ಎಕರೆಗೆ. ಯೋಚನೆ ಮಾಡಿ ಈಗ ಸರ್ಕಾರ ಯಾವ ರೀತಿ ಪರಿಹಾರ ಕೊಡಬೇಕಂತೇಳಿ ಇಲ್ಲಿನ ಉಸ್ತುವಾರಿ ಸಚಿವರು ಯೋಚನೆ ಮಾಡಬೇಕು. ರೈತರ ಬಗ್ಗೆ ಮಾತಾಡೋರು, ರೈತರ ಬಗ್ಗೆ ಕಾಳಜಿ ಇದ್ರೆ ಈ ಸಂದರ್ಭದಲ್ಲಿ ಯಾವ ರೈತರನ್ನ ನಮ್ಮ ಅನ್ನದಾತ ಅಂತ ಕರಿತೀವಿ, ಯಾವ ರೈತರನ್ನ ಅವರಿಂದ ನಮ್ಮ ಹೊಟ್ಟೆ ತುಂಬ ಅವರಿಗೆ ಗೌರವ ಸ್ಥಾನವನ್ನು ಕೊಡ್ತೀವಿ, ಅಂತ ರೈತ ಸಂಕಷ್ಟದಲ್ಲಿದ್ದಾಗ ಇವತ್ತು ರಾಜ್ಯ ಸರ್ಕಾರ ಅವರಿಗೆ ಕೂಡಲೇ ಪರಿಹಾರ ಕೊಡುವಂತ ಕೆಲಸವನ್ನ ಮಾಡಬೇಕು. ಸುಮಾರು 25,000ಕ್ಕಿಂತ ಹೆಚ್ಚಿಗೆ ಇವತ್ತು ಅವರಿಗೆ ಇದಾದ್ರೆ ಮತ್ತದನ್ನ ಬಿತ್ತಬೇಕು, ಮತ್ತದನ್ನ ಬೆಳೆಸಬೇಕು. ಆಗ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ವಿಶೇಷವಾಗಿ ಈ ಬಿತ್ತಣಿಕೆ ರೈತರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಫೀಸ್ ಕಟ್ತಾರೆ. ಇದ್ರ ಮೇಲೆನೆ ಅನೇಕ ಕಾರ್ಯಕ್ರಮಗಳು ರೈತರು ತಮ್ಮ ಮನೆ ನಡೆಸಲಿಕ್ಕೆ ಸಾಕಷ್ಟು ಮಾಡ್ತಾರೆ. ಇವತ್ತು ಅದೇ ಕೈ ಕೊಟ್ಟಿದೆ. ಮುಂದಿನ ಕ್ರಾಪ್ ಬರ್ತದೆ ಅನ್ನುವಂತಹ ವಿಶ್ವಾಸದಲ್ಲಿ ರೈತರು ಈ ಭಾಗದಲ್ಲಿ ರೈತರು ಇಲ್ಲ. ಅದಕ್ಕೋಸ್ಕರ ನಾವು ರೈತರ ಪರವಾಗಿ ಎಕರೆಗೆ ಕನಿಷ್ಠ 50,000 ಪರಿಹಾರ ಕೊಡಬೇಕನ್ನುವಂತ ಬೇಡಿಕೆಯನ್ನ ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಇಡ್ತಾ ಇದ್ದೀವಿ. ಇವತ್ತು ನಾವು ಮಾತಾಡಿದ್ದೇವೆ, ನಾವು ಜಾಯಿಂಟ್ ಸರ್ವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ನಾವು ಜಾಯಿಂಟ್ ಸರ್ವೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮೂರನ್ನ ಸೇರಿಸಿ ನಾವು ಜಾಯಿಂಟ್ ಅದನ್ನ ಎಲ್ಲಿ ಯಾವಾಗ ಮುಗಿಸ್ತೀರಿ ನೀವು? ಅದನ್ನ ಸ್ಪಷ್ಟಪಡಿಸ್ಬೇಕು. ಇವತ್ತು ಆಡಳಿತ, ಜಿಲ್ಲಾಡಳಿತ ಸ್ಪಷ್ಟಪಡಿಸ್ಬೇಕು.
ನರೇಂದ್ರ ಮೋದಿಯವರ ಸರ್ಕಾರ GST ತೆರಿಗೆಯನ್ನು 4 ಹಂತದ ಸ್ಲ್ಯಾಬಿಂದ ಇಳಿಸಿ 2 ಹಂತದ ಸ್ಲ್ಯಾಬ್ ಬರ್ತಕ್ಕಂಥ ಕಾರ್ಯ ಪ್ರಾರಂಭ ಮಾಡಿದೆ. ನಿನ್ನೆ ವಿತ್ತ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ನಿನ್ನೆ ರಾತ್ರಿ ಪತ್ರಿಕಾಗೋಷ್ಠಿ ನಡೆಸಿ ಈ ವಿಷಯವನ್ನು ದೇಶಕ್ಕೆ ಸೂಚಿಸಿದ್ದಾರೆ. ಇದು ಐತಿಹಾಸಿಕವಾದಂಥ ತೀರ್ಮಾನವನ್ನ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಈ ದೇಶದ ಜನತೆಗೆ ದಸರಾ ಸಂದರ್ಭದಲ್ಲಿ ಒಂದು ಉಡುಗೊರೆಯಾಗಿ ಕೊಡ್ತಕ್ಕಂಥ ಈ ಕ್ರಮವನ್ನ ಜಿಲ್ಲಾ ಭಾರತೀಯ ಜನತಾ ಪಕ್ಷ ಮತ್ತು ಬೀದರ್ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಸ್ವಾಗತಿಸ್ತೇವೆ. ಈ ಒಂದು ಸ್ಲ್ಯಾಬ್ನಿಂದ ಬಡವರಿಗೆ, ಮಧ್ಯಮದ ವರ್ಗದವರಿಗೆ ಬಹಳ ಅನುಕೂಲ ಆಗ್ತಕ್ಕಂಥ ಸನ್ನಿವೇಶ ಇದೆ. ಮತ್ತು ಈ ಸಂದರ್ಭದಲ್ಲಿ ಇದು ದಸರಾ ಗಿಫ್ಟೇ ಅನ್ಬೋದು ಈ ದೇಶಕ್ಕೆ ಪ್ರಧಾನಮಂತ್ರಿಗಳದು ಅಂತೇಳಿ ನಾವು ಈ GSTಯ 4 ಹಂತದ ಸ್ಲ್ಯಾಬ್ 2 ಹಂತಕ್ಕೆ ಬರ್ತಕ್ಕಂಥ ಈ ಮುನ್ಸೂಚನೆಯನ್ನ ಆಗ್ತಕ್ಕಂಥ ಮುನ್ಸೂಚನೆಯನ್ನು ನಾವು ಪಕ್ಷದ ವತಿಯಿಂದ ಸ್ವಾಗತಿಸ್ತೇವೆ.
ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ.
ನಿಮ್ಮ ಹೆಸರೇನದ?
ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾದಂಥ ಬಾಬು ವಾಲಿ ಅವರೇ, ನಾವು ಗ್ರಾಮಾಂತರ ಭಾಗದಲ್ಲಿ ಸುಮಾರು 49 ವಿಲೇಜ್ ಇದೆ.
ದೀಪಕ್ ಗಾರ್ಗೆ.
ಮಳೆ ಬರೋ ಸಮಯದಲ್ಲಿ ನಾವು ಭಾರತೀಯ ಜನತಾ ಪಕ್ಷ ಪಾರ್ಟಿಯಲ್ಲಿ ಕುಂತು ಒಂದು ಸಲ ವಿಚಾರ ಮಾಡಿದೆವು. ಅಲ್ಲ, ನಮ್ಮ ಪದಾಧಿಕಾರಿಗಳು ಪ್ರತಿಯೊಂದು ವಿಲೇಜ್ ನಾವು ಹೋಗಬೇಕು, ಅಲ್ಲಿ ಸಮಸ್ಯೆ ಏನದ ನೋಡ್ಬೇಕಂತೇಳಿ ಬಾಬು ವಾಲಿ ಅಣ್ಣವರಿಗೆ, ಈಶ್ವರಸಿಂಗ್ ಠಾಕೂರ್ ಅವರಿಗೆ ಎಲ್ಲರಿಗೂ ವಿಚಾರ ಮಾಡಿದಾಗ ನಾವು ಡೈಲಿ 3 ವಿಲೇಜ್ 4 ವಿಲೇಜ್ ಕಂಪಲ್ಸರಿ ಹೋಗ್ತಾ ಇದ್ದೆವು. ರಾಜೇಂದ್ರ ಪೂಜಾರಿ ಅವರಿಗೆ, ನಾವಾಗಲಿ, ನಿಜಲಿಂಗಪ್ಪ ಅವರಾಗಲಿ, ನಾಗೇಂದ್ರ ಪಾಟೀಲ್ ಅವರು, ಇನ್ನೂ ನಮ್ಮ ಭಾರತೀಯ ಜನತಾ ಪಕ್ಷದ ಬಹಳಷ್ಟು ಪದಾಧಿಕಾರಿಗಳು. ಸ್ಟಾರ್ಟಿಂಗ್ ನಾವು ಇಸ್ಲಾಂಪುರದಿಂದ ರೈತರು ಫೋನ್ ಬಂತು, ಈ ರೀತಿ ನಮ್ಗೆ ಹೋಗ್ಲಾಕ್ ಬರ್ತಾ ಇದ್ರಿ, ನಮ್ಗೆ ದೊಡ್ಡ ಸಮಸ್ಯೆ ಅಂತೇಳಿ. ಆವಾಗ ನಾವು ಈಶ್ವರ್ ಸಿಂಗ್ ಅವ್ರಿಗೆ ಕಾಲ್ ಮಾಡಿ ಅವರು ನಾವು ಎಲ್ಲರೂ ಹೋಗ್ದೆವು. ಇವಾಗ ನಮ್ಮ ನಾಯಕರು ಹೇಳಿದ್ದಾರೆ, ಸುಮಾರು 10-15 ದಿವಸ ಇಸ್ಲಾಂಪುರದಿಂದ ಈಚೆ ಬರ್ಲಾಕೆ ಬಂದಿಲ್ಲ. ಲಾಸ್ಟ್ ಟೈಮಿನಾಗ ಹೋದ ವರ್ಷ ನಮ್ಮ ರಹೀಮ್ ಖಾನ್ ಅವರಲ್ಲಿ ಹೋಗಿದ್ದು ನೋಡಿದ್ರು, ಆವಾಗಲೂ ಸಮಸ್ಯೆ ಬಂದಿತ್ತು. ಇದು ನೆಕ್ಸ್ಟ್ ಇಯರ್ದಾಗ ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಇನ್ನೂ ಮಾಡಿಲ್ಲ ಅಂತೇಳಿ ಆ ಜನರು ಗೋಳಿದೆ. ಅದು ಆದ ನಂತರ ನೆಕ್ಸ್ಟ್ ನಾವು ಸಾಂಗ್ವಿಗೆ ಹೋದೆವು. ಸಾಂಗ್ವಿದವ್ರು ಸಮಸ್ಯೆ ಇದೆ ಇತ್ತು. ಎಷ್ಟು ಜಮೀನು ಊರಿಗೆ ಅಂದ್ರೆ 600 ಜಮೀನು ಹೇಳಿದ್ರು. 600ದಾಗ 300 3.5 ಎಕರ್ ಜಮೀನು, 300.5 ಟೋಟಲ್ ನೀರಲ್ಲಿ ಬಂಪಳ್ಳಿ ಸಮಸ್ಯೆ ಅದೇ ಐತಿ. ಬರೋ ಸಮಯದಲ್ಲಿ ನಮ್ಮ ಅಲಿಯಂಬರ್ನಲ್ಲಿ ಒಂದು ಫೂಲ್ ಇದೆ, ನಮ್ಮ ಶರತ್ ಅವ್ರಿಗೆ ಗೊತ್ತಿದೆ, ಅವ್ರ ಮನೆಗೆ ಅಲ್ಲಿದೆ ಹೋಗ್ತಾರ. ಅದು ಸುಮಾರು ಏನಂದ್ರೆ ಅದು ಸಮಸ್ಯೆ 8 ವರ್ಷ ಐತೆ, ಅದೇ ಸಮಸ್ಯೆ ಇದೆ. ಸ್ವಲ್ಪ ಮಳೆ ಬಂತಂದ್ರೆ ಆಚೆ ಹೋಗ್ಲಿಕ್ಕೆ ಬರಲ್ಲ. ನಮ್ದು ಚೌಬಾರ ಬಲ್ ಒಬ್ರು ಮಹಾರಾಜರು ಇದ್ದರು, ನಮ್ಮಲ್ಲಿ ವೀರನಾಥ್ ಮಂದಿರಕ್ಕೆ ಅವ್ರು ಪೂಜೆಗೆ ಬರ್ತಿದ್ರು. ಅದು ಮಳಿ ಜಾಸ್ತಿಯಾಗಿ ಬಿದ್ದ ಅವರಲ್ಲೇ ಸಾವನ್ನಪ್ಪಿದ್ರು. ಆವಾಗ ನಾವು ಬಹಳಷ್ಟು ಹೋರಾಟ ಮಾಡಿದೆವು, ಬಟ್ ಏನಾದ್ರು ಕೆಲಸ ಆಯ್ತಾ ಇಲ್ಲ. ಸ್ವಲ್ಪ ಮಳೆ ಬಿದ್ದರೂ ಅದೇ ಸಮಸ್ಯೆ ಇದೆ. ಹಂಗ ಈಗ ನಾವು ನಿನ್ನ ಇಬ್ಬಳಗಾಯಿ ಹೋದೆವು, ಅದು ತೊರಿ ಬಾರ್ಡರ್ ಏನಂದ್ರ ಬಾರ್ಡರ್ ಕಬ್ಬಿಗೂ ಸುಳಿದ ನೀರು ಹೋಗ್ಯಾವ. ಆ ಅಧಿಕಾರಿ ನಾವು ಕೇಳಿದೆವು, ಇನ್ಸೂರೆನ್ಸ್ ಅಧಿಕಾರಿ ಅವರಿಗೆ, ಆ ಕಬ್ಬಿನ ಸುಳಿ ಒಳಗೆ ನೀರು ಹೋದ್ರು ಅವರಿಗೆ ಇನ್ಸೂರೆನ್ಸ್ ಪಾಸ್ ಆಯ್ತಲ್ಲ ಅಂತ ನಾವು ಕೇಳಿದೆವು. ಅವ್ರು ಆಗಲ್ರಿ ಅಂತಂದ್ರು, ಅದು ಏನೋ ಬೇರೆ ಕೆಮಿಕಲ್ ಇರ್ತಂದ್ರು. ಬಟ್ ಆ ರೀತಿ ಅರ್ಥ ಹೋಗ್ಬೇಕು ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಬಾರ್ಡರ್ ಎಷ್ಟಿದೆ ನದಿಗೆ ಕಬ್ಬು, ಆ ಕಬ್ಬನು ಇವತ್ತು ಹೋಗೋ ಚಾನ್ಸಸ್ ಅದ, ಅಂಥವ್ರಿಗೆ ಇನ್ಸೂರೆನ್ಸ್ ಪಾಸ್ ಆಗಲ್ದು ಅಂದ್ರು. ಅದಕ್ಕೆ ಅಲ್ಟರ್ನೇಟ್ ಯಾವ್ದಾರ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾ ಎಲ್ಲ ಅಡ್ಮಿನಿಸ್ಟ್ರೇಷನ್ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಸುಮಾರು ಮಿನಿಮಮ್ 33% ಅಬೋವ್ ಬೇಕು. ಇವರು ಜಾಯಿಂಟ್ ಸರ್ವೆ ಮಾಡ್ತಾರೆ ಅಧಿಕಾರಿಗಳು, 33% ಅಬೋವ್ ಇದ್ದರೆ ಮಾತ್ರ ಅವರಿಗೆ ರೈತರಿಗೆ ದುಡ್ಡು ಸಿಗದ್ರೆ ಸಿಗಲ್ಲ ಅಂತ ಹೇಳಿದ್ರು. ಮತ್ತು ಅವರು ಮಿನಿಮಮ್ 80-90%, 80 ಹಿಡ್ಕೊಂಡು 90% ಇವತ್ತು ನಮ್ಮ ಗ್ರಾಮಾಂತರ ಭಾಗದಲ್ಲಿ ಪೂರ ಎಲ್ಲ ಬೆಳೆ ಲಾಸ್ ಆಗಿದೆ. ಮತ್ತೊಂದು ಅವರು ಅಧಿಕಾರಿಗಳಿಗೆ ಕೇಳೀನಿ, ಇನ್ಸೂರೆನ್ಸ್ ನಮ್ಮ ರೈತರು ದುಡ್ಡು ಕಟ್ಟ್ಯಾರ, ದುಡ್ಡು ಕಟ್ಟಿ ರೈತರಿಗೆ ಟೋಲ್ ಫ್ರೀ ಅಂತ ಒಂದು ನಂಬರ್ ಕೊಟ್ಟಿದ್ದಾರೆ. ಆ ಟೋಲ್ ಫ್ರೀ ನಂಬರ್ ಬಹಳಷ್ಟು ರೈತರ ಬರೋ ಮೊಬೈಲ್, ಡಿಜಿಟಲ್ ಮೊಬೈಲ್ ಇಲ್ಲ. ಅವರು ಇನ್ಸೂರೆನ್ಸ್ ಅಮೌಂಟ್ ಕಟ್ಟರೆ ಟೋಲ್ ಫ್ರೀಗೆ ಒಂದು ಲಿಮಿಟ್ ಮಾಡ್ಯಾರ, 2 ದಿವಸ ಒಳಗಾಗಿ ನೀವು ಕಾಲ್ ಮಾಡ್ಬೇಕಂತೇಳಿ. ಆ ರೈತರಿಗೆ ಹ್ಯಾಂಗೆ ಗೊತ್ತಾಯ್ತದ? ಗೊತ್ತಾಗಲ್ಲ. ಅದಕ್ಕೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಇದನ್ನು ಎತ್ಕೊಡಂತ ಹೇಳಿನಿ. ಈಗಾಗಲೇ GD ಅವ್ರಿಗೆ ಮಾತಾಡಿದ್ದಾರೆ ನೀನು ಈಶ್ವರ್ ಸಿಂಗ್ ಠಾಕೂರ್ ಅವರು. ಅದು ಏನಿಲ್ಲ, ಅದು ಒಂದ್ ವೇಳೆ ಅವರು ರೈತರು ಟೋಲ್ ಫ್ರೀ ಮಾತಾಡೋದ್ರು ಇನ್ಸೂರೆನ್ಸ್ ಕಟ್ಟಿದಿತ್ತು ಅಂದ್ರೆ ನಾವು ಕ್ಲೇಮ್ ಪಾಸ್ ಮಾಡಕ್ಕೆ ಹಚ್ತೇವೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಯಾವ್ದು ಇನ್ಸೂರೆನ್ಸ್ ಕಂಪನಿಗೆ, ಅದು ಇನ್ಸೂರೆನ್ಸ್ ಕಂಪನಿ ಹೆಸರು ಕೇಳೀನಿ ನಾನು, ಯೂನಿವರ್ಸಲ್ ಫುಡ್ ಅಂತ ಇನ್ಸೂರೆನ್ಸ್ ಹೆಸರಿದೆ, ಯೂನಿವರ್ಸಲ್ ಅಂತೇಳಿ ಆ ಇನ್ಸೂರೆನ್ಸ್ ಕಂಪನಿ ಇದೆ. ಅದಕ್ಕೂ ಕಂಪನಿ ಇವಾಗ ಮಾತಾಡಿದಾರೆ ಅವರು, ಟೋಲ್ ಫ್ರೀ ರೈತರಿಗೆ ದೊಡ್ಡ ಸಮಸ್ಯೆ ಐತೆ ಅಂತೇಳಿ.
Universal Universal soul.
33% ಮೇಲ್ಗಡೆ ಟೋಟಲಿ ರಿಪೋರ್ಟ್ ಎಲ್ಲ ರೈತರದು ನಾವು 33% ಅದರಲ್ಲಿ ಅಂತ ಹೇಳ್ಯಾರ ಅಧಿಕಾರಿಗಳು. 33% ಒಳಗಡೆ ಬಂದ್ರೆ ಅದು ಕ್ಲೇಮ್ ಪಾಸ್ ಆಗಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.